ಅಲ್ಲ, ಅವ್ರು ಯಾಕೋ ಟಾರ್ಪಲ್ ಕಟ್ಟಿದಾರೆ, ನಾವೇನು ಕೇಳಿದ್ರು?
ಟಾರ್ಪಲ್ ಕಣೋ, ಅದರಲ್ಲಿ ಬಂಗಾರ, ವಜ್ರ, ವೈಡೂರ್ಯ, ಮುತ್ತು, ರತ್ನ, ಹವಳ ಎಲ್ಲ ಇದೆ. ಹಂಗೆ ಸುಂದರವಾದ ಹೃದಯಗಳು ಇದೆ.
ಆ ಟಾರ್ಪಲ್ ಅಲ್ಲ,
ಟಾರ್ಪಲ್ ಅಲ್ಲೇ. ಅದಕ್ಕೆ ಟಾರ್ಪಲ್ ಅನ್ಬಾರ್ದು, ಸುಂದರ ಹೊದಿಕೆ ಅನ್ಬೇಕು. ಇಲ್ಲ, ಈ ತುಳಸಿ ಕಟ್ಟೆ ಇಲ್ಲಿ ಬಾಗಿನ ಇದೆ, ಅವ್ರು ಬಂದಾಗ ತಗೊಳ್ಬೇಕು. ಇದನ್ನ ಅವ್ರು ಬಂದಾಗ ಓಪನ್ ಮಾಡ್ಬೇಕು. ಇದನ್ನು ಕೂಡ ಎಲ್ಲ ಗೊತ್ತಾಯ್ತಾನೆ, ಇನ್ನೇನ್ ಡೌಟ್ ಇಲ್ಲ.
ಅಲ್ಲ, ಎಲ್ಲ ಒಂದೇ ಕಡೆ ಇಟ್ಟಿದ್ರೆ ಚೆನ್ನಾಗಿರ್ತಾ ಇತ್ತು.
ಅಲ್ಲ ಕಣೋ, ಎಲ್ಲ ಒಂದೇ ಕಡೆ ಇಟ್ರೆ ಆಶ್ಚರ್ಯ, ಸರ್ಪ್ರೈಸ್ ಎಲ್ಲಿರುತ್ತಪ್ಪ? ನೋಡು, ಒಂದ್ ಕೆಲಸ ಮಾಡು, ಉಳಿದಿದ್ದೆಲ್ಲ ನಿನ್ನ ಸೃಜನಶೀಲತೆಗೆ, ಕ್ರಿಯಾಶೀಲತೆಗೆ ಬಿಟ್ಟಿದ್ದು.
ಪ್ರಿಯಾ ಸತ್ಯಣ್ಣ ಏನ?
ಅವ್ವ ತಾಯಿ ಜಗದಂಬೆ, ನೀನ್ ಸುಮ್ಮನಿರು. ಕ್ರಿಯಾಶೀಲತೆ ಅಂದ್ರೆ ಕ್ರಿಯೇಟಿವಿಟಿ, ಸೋಲ್.
ಇನ್ನೊಂದು ಐಟಮ್ ಏನಾರು ನೀರೊಳಗಡೆ ಇಟ್ಟಿದ್ದೀರಾ, ಏನ್ ಕತೆ? ಈಜು ಹೊಡ್ದು ಎತ್ಕೊಂಬರೋ ಥರ.
ಎತ್ಕೊಂಬರೋ ನಾನೇಪ್ಪ ಮುಳುಗ್ತೀನಿ, ನನ್ನನ್ನು ಎತ್ಕೊಂಬ. ಇನ್ನು ಏನ್ ಹೇಳಿ, ಅವ್ರು ಬರೋ ಹೊತ್ತಾಯ್ತಪ್ಪ, ನನ್ನ ಜೀವ ತಿನ್ಬೇಡ್ರಪ್ಪ.
ಅಲ್ಲ ಸತ್ಯಣ್ಣ, ನನ್ ಮಾತ್ ಕೇಳಿ ನೀ. ಅಲ್ಲ, ಒಂದ್ ನಿಮಿಷ ನಿಂತ್ಕೊಳ್ಳಿ ಸತ್ಯಣ್ಣ.
ಸಾಹೇಬ್ರೆ.
ಏನು?
ಬನ್ನಿ, ಮನೆಯವರೆಲ್ಲ ಬರೋ ಟೈಮ್ ಆಗೋಯ್ತು.
ಬಾ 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 ಬಾ.
ಬನ್ನಿ ಬನ್ನಿ.
ಏನೆಲ್ಲ ಮರ್ತೋದ್ನಲ್ಲ, ಏನೇನು ಹೇಳಿದ್ರು ಅಂದ್ಬಿಟ್ಟು. ಬಾ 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 ಬಾ. ಈ ಸತ್ಯಣ್ಣ ಇವ್ರನ್ನ ಯಾವ ಕಡೆಯಿಂದ ಕರ್ಕೊಂಡ್ ಬರ್ತಾರೋ ಏನೋ ಗೊತ್ತಾಗ್ತಿಲ್ವಲ್ಲ. ಏಯ್, ಬಂದ್ರು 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 ಬಂದ್ರು.
ನೋಡಿ ನೋಡಿ ನೋಡಿ, ಅಜಿತ ಹೇಗೆ ರೋಮಿಯೋ ಆಗಿ ಬದಲಾಗ್ತಿದ್ದಾನೆ. ಅಲ್ಲ, ಇವನು ದೇವಸ್ಥಾನಕ್ಕೆ ಟ್ರೆಡಿಷನಲ್ ಬಟ್ಟೆಯಲ್ಲಿ ಮಾತ್ರ ಬರ್ತಾನೆ ಅನ್ಕೊಂಡಿದ್ದೆ, ಆದ್ರೆ ಈಗ ರೊಮ್ಯಾಂಟಿಕ್ ಆಗಿಯೂ ಬಿಹೇವ್ ಮಾಡ್ತಿದ್ದಾನೆ.
ಏನ್ರಿ ಇದೆಲ್ಲ?
ನಿನ್ ಸಂತೋಷಕ್ಕೆ, ವ್ಯಾಲೆಂಟೈನ್ಸ್ ಡೇ ಸಂಭ್ರಮಕ್ಕೆ ನಾನು ನಿನಗೆ ಕೊಡ್ತಿರಂತ ಉಡುಗೊರೆ.
ತುಂಬಾ ಚೆನ್ನಾಗಿದೆ.
ಹೇ, ಇಷ್ಟೇ ಅಲ್ಲ, ಇನ್ನೂ ಬೇಜಾನಿದೆ.
ಎಲ್ಲೇ ಇರಲಿ ಹೇಗೆ ಇರಲಿ ಮೂಡಿದೆ ಬಿಂಬ, ಪ್ರತಿ ಕ್ಷಣವೂ ಜೊತೆ ಇರುವ ಆಸೆ ಕಣ್ತುಂಬ.
ಹೃದಯವೇ ಹೃದಯವೇ ಗೆಳೆತನ ಚಂದವೇ,
ಎಲ್ಲ ಭಾವನೆ.
ಹಂಚಿಕೊಳ್ಳುವ ಎರಡು ಮನಸ್ಸುಗಳು, ನಾಲ್ಕು ಕಣ್ಣಲು ತುಂಬಿ ತುಳುಕಿವೆ ಒಂದೇ ಕನಸುಗಳು. ಆರಂಭ ಆರಂಭ ಹೊಸದಾದ ಮಿಲನ.
Ninna Jothe Nanna Kathe.